ನಮ್ಮ ಆನೆಗೂ ಆ ಆನೆಗೂ ಒಂದು ರೌಂಡ್ ಫೈಟ್ ಆಯಿತು.
ಮೂಡಿಗೆರೆ ಭಾಗದಲ್ಲಿ ಕಾಡಾನೆ ಕಾರ್ಯಾಚರಣೆ ನಡೀತಾ ಇದೆ. ಕಾಡಾನೆ ಊರಿನೊಳಗಡೆ ಬರುವಂತದ್ದೆಲ್ಲವೂ ಕೂಡ ನಡೀತಾ ಇದೆ. ಸೊ ಹೀಗಾಗಿ ಅಲ್ಲಿ ಕಾರ್ಯಾಚರಣೆ ನಡೆಸಬೇಕು ಅಂತ ಟೀಮ್ ನಿರ್ಧರಿಸಿದೆ.
ಮೂಡಿಗೆರೆ ಭಾಗದಲ್ಲಿ ಕಾಡಾನೆ ಕಾರ್ಯಾಚರಣೆ ನಡೀತಾ ಇದೆ. ಕಾಡಾನೆನ ಒಂದು ಹಿಡಿಬೇಕು ಅಂತ ಅಲ್ಲಿ ಬೀಡು ಬಿಟ್ಟಿದ್ದಾರೆ. ಅಲ್ಲಿಯೇ ಕ್ಯಾಂಪನ್ನು ಸಹ ಮಾಡ್ಕೊಂಡಿದ್ದಾರೆ. ಟೋಟಲ್ ಆರು ಆನೆಗಳು ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದೆ. ನಿನ್ನೆನೂ ಕೂಡ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಕಾಡಾನೆ ಸಿಗಲಿಲ್ಲ. ಸೊ ಹೀಗಾಗಿ ಕಾರ್ಯಾಚರಣೆ ನಿನ್ನೆ ನಡೆಯಲಿಲ್ಲ. ಸೊ ನೋಡೋಣ ಯಾವಾಗ ಕಾರ್ಯಾಚರಣೆ ನಡೆಯುತ್ತೆ, ಕಾಡಾನೆ ಸೆರೆಯಾಗುತ್ತಾ, ಏನ್ ಕತೆ ಅಂತ.
ನಿನ್ನೆ ಮೂಡಿಗೆರೆ ಭಾಗದಲ್ಲಿ ಮಾಡಿದಂತ ಕಾರ್ಯಾಚರಣೆಯಲ್ಲಿ ದೊಡ್ಡ ಫೈಟ್ ನಡೀತಿದೆ. ಅಚಾನಕ್ ಆಗಿ ಬೇರೆ ಒಂದು ಕಾಡಾನೆ ಸಿಗುತ್ತೆ. ಬಟ್ ಅವರು ಅಂದ್ರೆ ಅವರು ಟಾರ್ಗೆಟ್ ಮಾಡಿದಂತ ಕಾಡಾನೆ ನಿನ್ನೆ ಸಿಗ್ಲಿಲ್ಲ. ಸೊ ಹೀಗಾಗಿ ಕಾಡಾನೆ ಕಾರ್ಯಾಚರಣೆ ನಿನ್ನೆ ಮಾಡಕ್ ಆಗ್ಲಿಲ್ಲ. ಬೇರೆ ಒಂದು ಆನೆ ಜೊತೆ ಫೈಟ್ಗೂ ಕೂಡ ಬಿದ್ದಿತ್ತಂತೆ ನಮ್ಮ ಸಾಕಾನೆಗಳು. ಕಾರ್ಯಾಚರಣೆ ನಿನ್ನೆ ಅಲ್ಲಿಯೇ ಸ್ಥಗಿತ ಮಾಡಿ ಕ್ಯಾಂಪ್ ನಲ್ಲಿ ಇರುವಂತದ್ದು ನೋಡ್ತಾ ಇರ್ಬೋದು. ಮೂಡಿಗೆರೆ ಭಾಗದಲ್ಲಿ ಕ್ಯಾಂಪ್ ಅನ್ನ ಮಾಡಿರ್ತಾರೆ. ಕಾರ್ಯಾಚರಣೆ ಮಾಡ್ಲೇಬೇಕಾಗಿರುವಂತ ಒಂದು ಸಂದರ್ಭ ಇದು. ಚಿಕ್ಕಮಗಳೂರಿಗೆ ಸೇರಿರುವಂತಹ ಒಂದು ಭಾಗ ಆಗಿದ್ದಂತ ಕಾರಣ ಇಲ್ಲಿಯ ಒಂದು ಟೀಮ್ ತಂಡದವರೇ ಬೇರೆ ಆಗಿರುತ್ತೆ. ಆದ್ರೂ ಕೂಡ ಸಕಲೇಶ್ಪುರ ಭಾಗದ ಇ ಟಿ ಎಫ್ ಸಿಬ್ಬಂದಿ ವರ್ಗದವರು ಕೂಡ ಸಹಕಾರವನ್ನ ಕೊಟ್ಟಿದ್ದಾರೆ. ಸೊ ಅವರ ಒಂದು ಟೀಮ್ ಜೊತೆ ಸೇರಿ ಕಾರ್ಯಾಚರಣೆ, ಟ್ರ್ಯಾಕಿಂಗ್ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ಮೂಡಿಗೆರೆ ಭಾಗದಲ್ಲಿಯೂ ಕೂಡ ಭುವನೇಶ್ವರಿ ಟೀಮ್ ಕಾಡಾನೆಗಳು ಬೀಡು ಬಿಟ್ಟಿರುವಂತದ್ದು. ಸುಮಾರು ಹದಿನೈದು ಆನೆಗಳ ಗುಂಪು ಇದೆ. ಅದರಲ್ಲಿ ಕೆಲವಷ್ಟು ಒಂಟಿ ಸಲಗ ಊರಿನ ಒಳಗಡೆ ಬರುವಂತದ್ದು ಎಲ್ಲವೂ ಕೂಡ ಆಗ್ತಾ ಇದೆ. ಈಗಾಗಲೇ ನೀವು ಸಾಕಷ್ಟು ನ್ಯೂಸ್ ಮಾಧ್ಯಮಗಳಲ್ಲೂ ಕೂಡ ನೋಡಿರ್ತೀರ. ಸೊ ಹೀಗಾಗಿ ಕಾರ್ಯಾಚರಣೆ ಮಾಡ್ಬೇಕು ಅಂತ ಸಕಲೇಶ್ಪುರದಲ್ಲಿ ಏನ್ ಎರಡು ಕಾರ್ಯಾಚರಣೆ, ಎರಡು ಕಾಡಾನೆಗಳನ್ನ ಹಿಡಿತಾರೆ, ಅದನ್ನ ಕಾಡಿಗೆ ಬಿಡ್ತಾರೆ. ಸುದಾದ ಬಳಿಕ ಇಲ್ಲಿ ಆ, ಕಾರ್ಯಾಚರಣೆ ಮಾಡ್ಬೇಕು ಅಂತ ಆರ್ಡರ್ ಬರುತ್ತೆ. ಹೀಗಾಗಿ ಮೂಡಿಗೆರೆ ಭಾಗದಲ್ಲಿ ಕಾರ್ಯಾಚರಣೆ ಮಾಡ್ಬೇಕು ಅಂತ ಕ್ಯಾಂಪ್ ಅನ್ನ ಸಹ ಮಾಡ್ಕೊಂಡು ನಿನ್ನೆ ಸಹ ಒಂದು ಲೊಕೇಶನ್ಗೆ ಹೋಗ್ತಾರೆ. ಮೂಡಿಗೆರೆ ಭಾಗದ ಕುದುರೆಗುಂಡಿ ಭಾಗ ಒಂದು ಆಗಿರುತ್ತೆ, ಅರಳುಗದ್ದೆ ಅಂತ. ಸೊ ಒಂದು ಭಾಗದಲ್ಲಿ ಕಾರ್ಯಾಚರಣೆಯನ್ನ ಮಾಡ್ಬೇಕು ಅಂತ ಒಳಗಡೆ ಹೋಗಿ ಕಂಪ್ಲೀಟ್ ಆಗಿ ಆನೆ ಟ್ರ್ಯಾಕಿಂಗ್ ಎಲ್ಲವೂ ಕೂಡ ಆಗಿತ್ತು. ಬಟ್ ಅದು ಆನೆ ಸಿಕ್ಲಿಲ್ಲ, ಅಚಾನಕ್ಕಾಗಿ ಬೇರೆ ಆನೆ ಸಿಗುತ್ತೆ. ಸೊ ಹೀಗಾಗಿ ಅದು ಟಾರ್ಗೆಟ್ ಆನೆ ಆಗಿರೋದು ಆಗಿರೋದ ಕಾರಣ ಆನೆನ ಹಿಡಿಯೋದಿಲ್ಲ. ವಾಪಸ್ ಕ್ಯಾಂಪ್ಗೆ ಬಂದು ಈಗ ರೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ರೆಸ್ಟ್ ಆಗಿರುತ್ತೆ. ಟ್ರ್ಯಾಕಿಂಗ್ ಗೆ ಟೀಮ್ ಸಪರೇಟ್ ಟೀಮ್ ಕೂಡ ಹೋಗಿರ್ತಾರೆ. If in case tracking ಯಶಸ್ವಿ ಆದ್ರೆ ಖಂಡಿತವಾಗಿಯೂ ಕೂಡ ಕಾರ್ಯಾಚರಣೆ ನಡೆಯುತ್ತೆ ಅಂತ ಇನ್ಫಾರ್ಮೇಶನ್ ಗೊತ್ತಾಗಿರುವಂತದ್ದು, ಮಾಹಿತಿ ಬಂದಿರುವಂತದ್ದು. ಕಂಪ್ಲೀಟ್ ಲಾರಿ ಅವರು ಮತ್ತೆ ಕ್ರಾಲ್ ಆಗಿರ್ಬೋದು, ಸಿಬ್ಬಂದಿ ವರ್ಗದವರು, ಅಧಿಕಾರಿಗಳು ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ. ಆನೆ ಮೌತ ಕಾವಡಿ, ಆನೆಗೆ ಸಂಬಂಧಪಟ್ಟಂತವ್ರು ಎಲ್ಲರೂ ಕೂಡ ಆನೆಗೆ ಸ್ನಾನವನ್ನ ಮಾಡಿಸ್ತಾ ಇದ್ದಾರೆ. ಸುಗ್ರೀವನನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಪ್ರತಿಯೊಂದು ಅಂದ್ರೆ ಆನೆಗಳು, ಆರು ಆನೆಗಳು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದೆ. ನಮ್ಮ ಕುಮ್ಕಿ ಆನೆಗಳು ಕಂಜನ್, ಏಕಲವ್ಯ, ಮಹೇಂದ್ರ, ಭೀಮಾ, ಧನಂಜಯ, ಎಲ್ಲ ಆನೆಗಳು ಕೂಡ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾವೆ. ಸೊ ನೋಡೋಣ ಯಾವಾಗ ಕಾರ್ಯಾಚರಣೆ ಯಶಸ್ವಿ ಆಗುತ್ತೆ ಅಂತ. ಸುಗ್ರೀವ ಕೂಡ ಸೂಪರ್ ಆಗಿರುವಂತ ಆನೆ, ಕಾರ್ಯಾಚರಣೆಯಲ್ಲೂ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಯಶಸ್ವಿಯಾಗಿ ಭಾಗಿಯಾಗ್ತಾ ಇದ್ದಾನೆ. ಮದವು ಕೂಡ ಆದಂತ ಕಾರಣ ಲಾಸ್ಟ್ ಟೈಮ್ ಕಾರ್ಯಾಚರಣೆಗೆ ಈ ಒಂದು ಭಾಗಕ್ಕೆ ಬಂದಿರಲಿಲ್ಲ. ಈ ಸತಿ ಸುಗ್ರೀವನನ್ನು ಕೂಡ ಕರ್ಕೊ ಬಂದಿದ್ದಾರೆ. ಸುಗ್ರೀವ ಆಗಿರ್ಬೋದು, ಮಹೇಂದ್ರ, ಸೊ ಎಲ್ಲ ಆನೆಗಳು ಕೂಡ ತುಂಬಾ ಚೆನ್ನಾಗಿ ಕಾರ್ಯಾಚರಣೆಯನ್ನು ಕೂಡ ಮಾಡ್ತಾ ಇದ್ದಾವೆ. ಕಾರ್ಯಾಚರಣೆ ಅಂದ್ರೆ ಎರಡು ಆನೆಗಳು ಹಿಡಿದಾಗಿತ್ತು. ಸಕಲೇಶ್ಪುರ ಭಾಗದಲ್ಲಿ ಬಹುಶಃ ಎರಡು ಆನೆಗಳು ಅಷ್ಟೇ ಅನ್ಸುತ್ತೆ. ಇನ್ನ ಮೂಡಿಗೆರೆ ಭಾಗಕ್ಕೆ ಬಂದಿರುವಂತ ಕಾರಣ ಇಲ್ಲಿ ಒಂದು ಆನೆಗಳನ್ನ ಹಿಡಿಯುವಂತ ಸಾಧ್ಯತೆ ಇದೆ. If in case correct ಆಗಿ ಪ್ರಾಪರ್ ಆಗಿ ಟ್ರ್ಯಾಕಿಂಗ್ ಆದ್ರೆ ನಂತರದಲ್ಲಿ ಕಾರ್ಯಾಚರಣೆ ಮುಗಿಯುವಂತ ಚಾನ್ಸಸ್ ಕೂಡ ಇರುತ್ತೆ. ಸುಮಾರು ಹದಿಮೂರನೇ ತಾರೀಕ್ ತನಕ ಅಂತ ಆರ್ಡರ್ ಆಗಿರುವಂತದ್ದು. ಸೊ ಅಂದ್ರೆ ಮಾಧ್ಯಮಗಳಲ್ಲಿ ಕೂಡ ಬಂದಿರುವ ಹಾಗೆ ಹದಿಮೂರನೇ ತಾರೀಕ್ ತನಕ ಕಾರ್ಯಾಚರಣೆ ನಡೆಯುತ್ತೆ. ಅದ್ರೊಳಗಡೆ ಆನೆ ಟ್ರ್ಯಾಕ್ ಆದ್ರೆ ಖಂಡಿತವಾಗಿಯೂ ಕೂಡ ಕಾರ್ಯಾಚರಣೆಯನ್ನ ಮಾಡಿ ಆನೆನ ಸೆರೆ ಹಿಡಿಯುವಂತ ಕಾರ್ಯಾಚರಣೆ ನಡೆದೇ ನಡೆಯುತ್ತೆ. ಅಲ್ಲಿಯ ತನಕ ನೋಡ್ಬೇಕು. ಬಹಳಷ್ಟು ಜನರಿಗೂ ಕೂಡ ಕುತೂಹಲ ಇದೆ, ಏನಾಯ್ತು ಕಾರ್ಯಾಚರಣೆ ಅಂತ. ಮೂಡಿಗೆರೆ ಭಾಗದಲ್ಲಿ ಕಾರ್ಯಾಚರಣೆ ಕೂಡ ನಡೀತಾ ಇರೋದು. ಆನೆ ಹಿಡಿಬೇಕು ಅಂದ್ರೆ ಬಹಳಷ್ಟು ಕಷ್ಟಕರವಾಗಿರುತ್ತೆ. ಅಲ್ಲಿ ಇ ಟಿ ಎಫ್ ಸಿಬ್ಬಂದಿ ವರ್ಗದವರು, ಟ್ರ್ಯಾಕರ್ಸ್ ಎಸ್ಪೆಷಲಿ, ಅವರು ಕೂಡ ಅಲ್ಲಿಗೆ ಹೋಗ್ತಾರೆ. ಕಾಫಿ ತೋಟದಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಕಾಫಿ ತೋಟ ಆಗಿರುತ್ತೆ. ಸೊ ಹಾಗಾಗಿ ತುಂಬಾನೇ ಇಂಟೀರಿಯರ್ ಆಗಿರುತ್ತೆ. ಅಲ್ಲಿಗೆ ನಡ್ಕೊಂಡು ಹೋಗ್ಬೇಕು ಕಾರ್ಯಾಚರಣೆ ಮಾಡ್ಬೇಕು ಅಂದ್ರೆ, ಟ್ರ್ಯಾಕಿಂಗ್ ಮಾಡಕ್ ಹೋಗ್ಬೇಕು ಅಂದ್ರೆ. ಸೊ ಹಾಗಾಗಿ ಆನೆಗಳ ಒಂದು ಸಹಾಯದ ಮೇಲೆ ಹೋಗಿ ಡಾಟ್ ಅನ್ನ ಮಾಡುವಂಥದ್ದು. ಅಕಸ್ಮಾತ್ ಆನೆ ಮೇಲೆ ಹೋಗಕ್ಕಾಗ್ಲಿ ಅಂದ್ರೆ ನಡ್ಕೊಂಡು ಹೋಗಿ ಡಾಟ್ ಮಾಡುವಂಥದ್ದು. ಸೊ ಈ ರೀತಿ ಎಲ್ಲ ಪ್ರೊಸೀಜರ್ಗಳು ಕೂಡ ನಡೆಯುತ್ತೆ. ನಿನ್ನೆನೂ ಕೂಡ ಅಷ್ಟೇನೆ ತುಂಬಾ ಪ್ರಯತ್ನವನ್ನ ಪಡ್ತಾರೆ. ಎರಡ್ ಸತಿ ಕೂಡ ಆನೆಗಳನ್ನ ಕರ್ಕೊಂಡು ಒಳಗಡೆ ಹೋಗಿರ್ತಾರೆ. ಬಟ್ ಕಾರ್ಯಾಚರಣೆ ನಿನ್ನೆ ನಡೀಲಿಲ್ಲ, ಇವತ್ತು ರೆಸ್ಟ್ ಆಗಿರುತ್ತೆ. ನಾಳೆ ಕಾರ್ಯಾಚರಣೆ ನಡೆಯುತ್ತಾ ಏನು ಟ್ರ್ಯಾಕಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲವೂ ಕೂಡ ಅಷ್ಟೇನೆ. ಮೇಯ್ನ್ ಸಿಬ್ಬಂದಿ ವರ್ಗದವರು ಇದಾರಲ್ಲ, ಇ ಟಿ ಎಫ್ ಮೆಂಬರ್ಸ್, ಅವ್ರಿಗೆ ಒಂದು ದೊಡ್ಡ ಪ್ರಾಮುಖ್ಯತೆನ ಕೊಡ್ಲೇಬೇಕು. ಸೊ ಅವರ ಒಂದು ನೇತೃತ್ವದಲ್ಲಿಯೇ ಒಂದು ದೊಡ್ಡ ಕಾರ್ಯಾಚರಣೆ. ಅವರು ಪ್ರಾಪರ್ ಆಗಿ ಟ್ರ್ಯಾಕಿಂಗ್ ಮಾಡಿ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ರೆ ನಮ್ಮ ಸಾಕಾನೆಗಳು ಈ ಒಂದು ಕ್ಯಾಂಪ್ ಇಂದ ಲೊಕೇಶನ್ಗೆ ಹೊರಡ್ತವೆ. ಸೊ ಈ ರೀತಿ ಎಲ್ಲ ಒಂದು ಪ್ರೊಸೀಜರ್ಗಳು ಕೂಡ ನಡೀತವೆ. ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಪಡ್ತಾರೆ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಅಷ್ಟೇನೆ.
ಹಾ, ನಿಮ್ದು ಕರೆಂಟ್ ಹೋಯ್ತಾ? ಸ್ನಾನ ಏಕಲವ್ಯ.
ತಿಂಡಿ ಏನು?
ತಿಂಡಿ ಪಲಾವು.